ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ಭಾಗವಹಿಸುವುದರಿಂದ ಜೀವನದಲ್ಲಿ ಶಿಸ್ತು, ಸಾಧಿಸುವ ಛಲ, ಆತ್ಮಸ್ಥೈರ್ಯವನ್ನ ಬೆಳೆಸಿಕೊಳ್ಳಬಹುದು. ಅಲ್ಲದೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಇದು ಪ್ರೇರಣೆಯಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಹೇಳಿದ್ದಾರೆ. ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಜಿಲ್ಲಾ ಸಂಸ್ಥೆ ಉಡುಪಿ ಹಾಗೂ ಅಜ್ಜರಕಾಡು ಡಾಕ್ಟರ್ ಜಿ ಶಂಕರ್ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಐಕ್ಯೂಎಸಿ ಮತ್ತು ರೇಂಜರ್ಸ್ ಘಟಕಗಳ ಸಹಯೋಗದಲ್ಲಿ ಅಜ್ಜರಕಾಡು ಡಾಕ್ಟರ್ ಜಿ ಶಂಕರ್ ಸಹಕಾರಿ ಮಹಿಳಾ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿದ ಜಿಲ್ಲಾ ಮಟ್ಟದ ರೇಂಜರ್ಗಳ ಪ್ರೇರಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮಾತನಾಡಿ, ಮಕ್ಕಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಇಂತಹ ಶಿಬಿರಗಳು ಸಹಕಾರಿಯಾಗಲಿದೆ ಎಂದರು.
ಬಹುಶಃ ಇವತ್ತಿನ ಈ ಜಿಲ್ಲಾ ಮಟ್ಟದ ರೇಂಜರ್ ಪ್ರೇರಣಾ ಶಿಬಿರ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಯಾಕೆಂದರೆ ವಿದ್ಯಾರ್ಥಿಗಳು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ, ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿ ಹೇಳಿದಾಗೆ ತಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಇಂಥ ಕಾರ್ಯಕ್ರಮಗಳು ನಿಮಗೆ ದಾರಿದೀಪವಾಗಿ ಹಾಕಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಸಾವಿರದ ಒಂಬೈನೂರ ಏಳರಲ್ಲಿ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾದ ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಬಹುಶಃ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದ ಪ್ರಖ್ಯಾತಿಯನ್ನು ಹೊಂದಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ದೇಶದಲ್ಲಿ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಂಬ ಮೂಲಕ ಪ್ರಾರಂಭಗೊಂಡಿದೆ. ಇವತ್ತು ದೇಶದ ಅತಿ ದೊಡ್ಡ ಒಂದು ಸ್ವಯಂ ಪ್ರೇರಿತ ಸಂಘ, ಸ್ವಯಂ ಪ್ರೇರಿತ ಸಂಘಟನೆಯಾಗಿ ಇವತ್ತು ಮೂಡಿ ಬಂದಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಯೂನಿಫಾರ್ಮ್ ಅನ್ನು ಧರಿಸುವ ಮೂಲಕ, ಸಮವಸ್ತ್ರಧಾರಿಗಳ ಮೂಲಕ ಇವತ್ತು ಯೂತ್ ಮೂವ್ಮೆಂಟ್ ಇರ್ಬೋದು, ಸಮಾಜದಲ್ಲಿ ಯಾವ ರೀತಿ ನಮ್ಮನ್ನು ತೊಡಗಿಸಿಕೊಳ್ಬೋದು, ಅದೇ ರೀತಿ ಶಿಕ್ಷಣದ ಒಂದು ವ್ಯವಸ್ಥೆಗಳಲ್ಲಿ ನಾವು ಯಾವ ರೀತಿ ಕೊಡುಗೆ ಕೊಡಬಹುದು ಎಂಬ ಉದ್ದೇಶದಿಂದ ಇವತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಈ ಭಾಗದಲ್ಲಿ ಕಾರ್ಯ.
ಬೇಕು ಅಂತ, ಆ ಯೂನಿಫಾರ್ಮ್ ನಮಗೂ ಬೇಕು ಅಂತ. ಆದ್ರೆ ಆ, ಹಳ್ಳಿ ಶಾಲೆಯಲ್ಲಿ ಅಂತ ಅವಕಾಶ ಆಗಿನ ಸಂದರ್ಭದಲ್ಲಿ ಸಿಕ್ಕಿರ್ಲಿಲ್ಲ. ಆ ಅದರಿಂದಾಗಿ ಈಗಲೂ ಕೂಡ ನಿಮ್ಮನ್ನು ನೋಡುವಾಗ ಒಂದು ರೀತಿ ಆ ಯೂನಿಫಾರ್ಮ್ ಅಲ್ಲಿ ಶಿಸ್ತುಬದ್ಧವಾಗಿರುವುದನ್ನು ನೋಡುವಾಗ ತುಂಬಾ ಖುಷಿ ಆಗ್ತಾ ಇದೆ. ಆ ಮತ್ತೆ ಇವತ್ತು ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೂ ಕೂಡ ಅವಕಾಶ ಸಿಗ್ತಾ ಇದೆ. ಆ ಹೆಚ್ಚಿನ ಮಕ್ಕಳಿಗೆ ಈ ಒಂದು ಸ್ಕೌಟ್ಸ್ ಗೈಡ್ಸ್ ಅಲ್ಲಿ ಸೇರೋದಕ್ಕೆ ಅವಕಾಶ ಸಿಗ್ತಾ ಇದೆ. ಆ ಮಕ್ಕಳೇ, ಮುಖ್ಯವಾಗಿ ಒಂದು ಈ ಸ್ಕೌಟ್ಸ್ ಗೈಡ್ಸ್ ಅಲ್ಲಿ ನಾನು ಗಮನಿಸಿದಂತ ಸಂದರ್ಭದಲ್ಲಿ ಒಂದು ತಮಗೆ ಒಂದು ಡಿಸಿಪ್ಲಿನ್ ಅಥವಾ ಒಂದು ಶಿಸ್ತು ಹೇಗಿರ್ಬೇಕು, ಅದೇ ರೀತಿಯಲ್ಲಿ ಪರಸ್ಪರ ಇನ್ನೊಬ್ಬರ ಜೊತೆ ಒಡನಾಡೋದು ಹೇಗೆ, ಇದೆಲ್ಲವೂ ಕೂಡ ತಮಗೆ ಅವಕಾಶ ಸಿಗುತ್ತೆ. ಅದನ್ನು ತಿಳ್ಕೊಳ್ಳುವಂತ ಅವಕಾಶ. ನೀವೊಂದು ಮಕ್ಕಳು ಬೇರೆ ಮಕ್ಕಳಕ್ಕಿಂತ ಡಿಫರ್ ಆಗಿ ಕಾಣಿಸ್ತೀರಾ ಅಥವಾ ನಿಮ್ಮಲ್ಲಿ ಒಂದು ಭಿನ್ನತೆ ಕಂಡು ಬರ್ತದೆ ಆ ಸ್ಕೌಟ್ಸ್ ಗೈಡ್ಸ್. ಯಾಕಂದ್ರೆ ಆ ಡಿಸಿಪ್ಲಿನ್ ಇರ್ಬೋದು, ಪ್ರತಿ ವಾರ ಸೇರುವಂಥದ್ದು ಇರ್ಬೋದು.